ಲೈಸೆನ್ಸ್ಗೆ ಸಾವಿರದ ಇಪ್ಪತ್ತು ರೂಪಾಯಿ ತಗೋಬೇಕು, ಅಲ್ಲಿ ಸಾವಿರದ ಮುನ್ನೂರು ರೂಪಾಯಿ ತಗೊತಾರೆ.
ಕಂಡಕ್ಟ್ ಮಾಡ್ಬೋದು. ಹಾ, ಮಾಡಿ.
ವಾಹನ ಪರವಾನಗಿ ಮಾಡಿಕೊಡಲು ತಾರತಮ್ಯ, ಮಹಿಳಾ ತನಿಖಾಧಿಕಾರಿ ಅಮಾನತಿಗೆ ಒತ್ತಾಯ. ಪ್ರಜಾರಾಜ್ಯ ವೇದಿಕೆಯಿಂದ ಆರ್ಟಿಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಕಚೇರಿಗೆ ಹೋದ ಸಾರ್ವಜನಿಕರಿಗೆ ವಾಹನ ಪರವಾನಗಿ ಹಾಗೂ ಕಚೇರಿ ಕೆಲಸಗಳು ಮಾಡಿಕೊಡಲು ತಾರತಮ್ಯ ಮಾಡುತ್ತಿರುವ ಪ್ರಾದೇಶಿಕ ಸಾರಿಗೆ ಇಲಾಖೆ ಚಿಂತಾಮಣಿ ಘಟಕದ ಮಹಿಳಾ ತನಿಖಾಧಿಕಾರಿಯನ್ನ ಈ ಕೂಡಲೇ ವರ್ಗಾವಣೆ ಮಾಡಿ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆ ಪದಾಧಿಕಾರಿಗಳು ಆರ್ಟಿಒ ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಚಿಂತಾಮಣಿ ಆರ್ಟಿಒ ಕಚೇರಿಯಲ್ಲಿ ಸಾರ್ವಜನಿಕರು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದರೆ ಅಧಿಕಾರಿಗಳು ಸತಾಯಿಸುವುದು ಹಾಗೂ ಕೆಲಸ ಮಾಡಿಕೊಡದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಆದರೆ ದಲ್ಲಾಳಿಗಳ ಮೂಲಕ ಹೋದರೆ ಸುಲಭವಾಗಿ ಕೆಲಸಗಳು ಆಗುತ್ತವೆ. ಇಲ್ಲಿ ಕೆಲಸ ನಿರ್ವಹಿಸುವ ಮಹಿಳಾ ತನಿಖಾಧಿಕಾರಿ ದರ್ಪ ಹೆಚ್ಚಾಗಿದೆ. ಅವರನ್ನು ವರ್ಗಾಯಿಸಿ ತನಿಖೆಗೊಳಪಡಿಸಬೇಕೆಂದು ಆರ್ಟಿಒ ಕಚೇರಿ ಮುಂದೆ ಪ್ರಜಾರಾಜ್ಯ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಇಲ್ಲಿ ನಾವು ಈ ಆರ್ ಟಿ ಒ ಆಫೀಸ್ಗಳಲ್ಲಿ ಈ ಚಿಂತಾಮಣಿಯಲ್ಲೆಲ್ಲ ಈ ದಲ್ಲಾಳಿಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ ನಮಗೆ. ಅದ್ರ ಬಗ್ಗೆ ನಾವು ಅಲ್ಲಿ ಸಮಯಕ್ಕೆ ಯಾರೂ ಇರಲ್ಲ, ಸಮಯಕ್ಕೆ ಬರಲ್ಲ. ಇದ್ರ ಬಗ್ಗೆ ಈ ಒಂದು ಬೇಜವಾಬ್ದಾರಿ ಥರ ಇದು ಮಾಡ್ತಾರೆ ಅಂದ್ಬಿಟ್ಟು ನಾವು ಸಾಹೇಬ್ರನ್ನ ಬಂದುಬಿಟ್ಟು ನಾವು ಮನವಿ ಕೊಡಬೇಕು ಅಂತ ನಾವು ಬಂದೆ. ಸಾಹೇಬರು ಅವರು ಇಲ್ಲ, inspector brake inspector Raghu sir ಅವರು ಅವ್ರ ಕೈಲಿ ಕೊಟ್ಟಿದ್ದೀವಿ ನಾವು. ಇದಕ್ಕೆ ಕ್ರಮ ಜರುಗಿಸ್ಬೇಕು ಇವರು, ಇದ್ರ ಬಗ್ಗೆ ಇದು ಮಾಡಬೇಕು ಅಂತ ನಾವು. ಅವರು ಅಲ್ಲಿ ಯಾರಾದರೂ ಬಂದರೆ ಯಾರ ಕಡೆಯಿಂದ ಬಂದಿದ್ದೀರ ನೀನು ನೀವು ಅಂತ ಕೇಳ್ತಾರೆ ಅವರು. ಅಲ್ಲಿ ಅದಕ್ಕೆ ಅಲ್ಲಿ ಅಧಿಕಾರಸ್ಥರು ಅಲ್ಲಿರೋರು, ಬ್ರೇಕ್ ಇನ್ಸ್ಪೆಕ್ಟ್ರ್ ಅವರು ಅವರು ಇದ್ದಾರಲ್ಲ, ಯಾರ ಕಡೆ ಅವ್ರು ನೀವು ಅಂತ ಹೇಳಿದ್ರೆ ಅದು ಅದರ ಅರ್ಥ ಏನು? ಯಾರ ಕಡೆ ಇರಬೇಕು ಕೆಲಸ ಮಾಡಬೇಕಂದ್ರೆ? ನಾವು ಕಾನೂನು ಪರವಾಗಿದ್ದರೆ ಸಾಕು, ಕಾನೂನು ಕಡೆ ಅವರು ಇದ್ದರೆ ಸಾಕು. ಅಧಿಕಾರಸ್ಥರು ನಾವು ಅವ್ರಿಗೆ ನಮ್ಮ ಜಿಲ್ಲೆ ಉದ್ಧಾರಕ್ಕೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ತಾಲೂಕುಗಳು ಇದು ಉದ್ಧಾರಕ್ಕೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರು ತಗೊಳ್ಳೋ ಸಂಬಳಕ್ಕೆ ಉದ್ಧಾರ ನ್ಯಾಯ ಮಾಡಿದ್ರೆ ಸಾಕು. ಅದ್ರ ಬಗ್ಗೆ ನಾವು ಸಾಹೇಬ್ರಿಗೆ ಹೇಳಬೇಕು. ಇನ್ನು ಇವರು ಇದ್ರ ಮೇಲೆ ಕ್ರಮ ಜರುಗಿಸಲಿಲ್ಲ ಅಂದರೆ ನಾವು ಸಾರಿಗೆ ಸಚಿವ ಲಿಂಗ ರಾಮಲಿಂಗಾರೆಡ್ಡಿ ಅವರ ಹತ್ರನೂ ನಾವು ಹೋಗಿ ಇದ್ರ ಬಗ್ಗೆ ಇದು ಮಾಡಬೇಕು ಅಂತ ಹೇಳಿದೆ. ಯಾಕಂದರೆ ಈ ದಲ್ಲಾಳಿಗಳದ್ದು ಬೆಳವಣಿಗೆ ಆಗಿಬಿಡ್ತಾ ಇದೆ. ಇದಕ್ಕೋಸ್ಕರ ಇದಕ್ಕೆ ಕ್ರಮ ತಗೊಂಡು ಅವರು ಕ್ರಮ ಜರುಗಿಸ್ಬೇಕು ಅಂತ ನಾವು ಇವರ ಹತ್ರ ಮನವಿ ಕೊಡೋದಕ್ಕೆ ನಾವು ಬಂದ್ವಿ. ಅದು ಏನು ಡಿ ಎಲ್ ಅದು ಇದು ಮಾಡಿಸೋದಕ್ಕೆ ಅದಕ್ಕೆಲ್ಲ ಸಾವಿರದ ಇನ್ನೂರು ರೂಪಾಯಿ, ಅದು ಸಮಯಕ್ಕೆ ಅಲ್ಲಿ ಅವರು ಇರಲ್ಲ. ಮತ್ತು ನೀವು ಯಾರ ಕಡೆಯಿಂದ ಬಂದಿದ್ದಾರೆ? ಇವಾಗ ನಾವು ಈ ಬ್ರೇಕ್ ಇನ್ಸ್ಪೆಕ್ಟರ್ ರಘು ಸರ್ ಅವ್ರ ಹತ್ರ ನಾವು ಬಂದಮೇಲೆ ಅವ್ರು ಕುತ್ಕೊಂಡಿರೋ ಜಾಗ ನೋಡಿ ಎಷ್ಟು ಚೆನ್ನಾಗಿದೆ.
ಅದು ಗ್ಲಾಸು ಡೋರು ಅದೆಲ್ಲ ಫಿಟ್ ಮಾಡಿಕೊಂಡು ಪರ್ಸನಲ್ ಆಗಿ ಮಾತಾಡೋ ಅವಶ್ಯಕತೆನೇ ಅವ್ರಿಗೂ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ವ್ಯವಸ್ಥೆ. ಇಂಥ ವ್ಯವಸ್ಥೆ ಬೇಕು ಅಂತ ನಾವು ಕೇಳ್ತಾ ಇರೋದು. ಹ್ಞೂ ಅದನ್ನು ಅಧಿಕಾರಸ್ಥರ ಸಮಯಕ್ಕೆ ಬರಲ್ಲ, ನಮಗೆ ದೂರ, ಅಲ್ಲಿ ಆರ್ ಟಿ ಆಫೀಸ್ ದೂರ. ನಾವು ಸಿಟಿಯಿಂದ ಅಲ್ಲಿ ಅಷ್ಟು ದೂರ ಬಂದ ಮೇಲೆ ಅಲ್ಲಿ ಅಧಿಕಾರಸ್ಥರು ಇರಲಿಲ್ಲ ಅಂದರೆ ಅದೊಂದು ಇದ್ರೇನು ಈ ಥರ ಅದು ನೀವು ಯಾರ ಕಡೆಯವರು, ಎಲ್ಲಿ ಏನು ಹೆಂಗೆ ಅಂತ ಇದೆಲ್ಲ ಬೇಡ. ಅವರ ಇದು ಅವರು ಮಾಡಿದ್ರೆ ಸಾಕು. C C T V brake inspector ಅವರ ಇದರಲ್ಲಿನೂ ಸಿ ಸಿ ಟಿ ವಿ ಇದಾಗಬೇಕು. ಇನ್ನು ಇದ್ರ ಬಗ್ಗೆ ನಮ್ಮ
ಪ್ರಜಾರಾಜ್ಯ ವೇದಿಕೆ ಜಿಲ್ಲಾಧ್ಯಕ್ಷ ರಂಜಾನ್ ಮಾತನಾಡಿ, ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಮಹಿಳಾ ಇನ್ಸ್ಪೆಕ್ಟರ್ ಪೂಜಾ ಜಿಎಂ ಅವರು ವಾಹನ ಪರವಾನಗಿ ಮಾಡಿಕೊಡಲು ತಾರತಮ್ಯ ಮಾಡುತ್ತಿರುವುದಲ್ಲದೆ ವಾಹನ ಪರವಾನಗಿ ಮಾಡಿಸಲು ಬಂದ ಸಾರ್ವಜನಿಕರಿಗೆ ಕಚೇರಿ ಒಳಗಡೆ ಕರೆಸಿಕೊಂಡು ನೀವು ಯಾರ ಕಡೆಯಿಂದ ಬಂದಿದ್ದೀರಾ ಎಂದು ಪ್ರಶ್ನಿಸುತ್ತಾರೆ. ಒಂದು ವೇಳೆ ಇಂತಹ ದಲ್ಲಾಳಿ ಕಳಿಸಿದ್ದಾರೆ ಎಂದು ಹೇಳಿದ ಕೂಡಲೇ ಅವರ ಕೆಲಸ ಬೇಗ ಮಾಡಿಕೊಡುತ್ತಾರೆ. ಕಚೇರಿ ಸಮಯದಲ್ಲಿ ಮೊಬೈಲ್ ಸಂಭಾಷಣೆಯಲ್ಲಿ ತೊಡಗಿರುತ್ತಾರೆ. ಕೂಡಲೇ ಕಚೇರಿಯಲ್ಲಿರುವ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗೂ ಇನ್ಸ್ಪೆಕ್ಟರ್ಗಳು ವಾಹನ ಸವಾರಿಗೆ ದಂಡ ಹಾಕಲಾಗಿದ್ದು ಅದರಲ್ಲಿ ಬಹಳಷ್ಟು ಅಕ್ರಮಗಳು ನಡೆದಿವೆ. ಇದನ್ನು ಸಹ ಆರ್ ಟಿ ಒ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ಚಿಂತಾಮಣಿ ತಾಲೂಕಿನಲ್ಲಿ ಎ ಆರ್ ಟಿ ಒ ಆಫೀಸಲ್ಲಿ ದಲಾಲಿ ದಲಾಲಿಗಳ ಕಾಟ ಜಾಸ್ತಿ ಆಗಿದೆ. ಯಾಕಂದರೆ ಅಲ್ಲಿ ಸಮಯಕ್ಕೆ ಯಾವಾಗಲೂ ಅವರು ಬರೋದಿಲ್ಲ. ಏನೇನು ಕೆಲಸ ಮಾಡೋಕ್ಕೆ ಬೇಕು ಅಂತ ಯಾರನ್ನ ಹೋದರೂ ಅವ್ರಿಗೆ ಇದು ದಲಾಲಿ ಥರ ಬಂದಿದ್ದರೆ ಅವ್ರಿಗೆ ವರ್ಕ್ ಮಾಡಿಕೊಡ್ತಾರೆ. ಅವ್ರ ಕಡೆಯಿಂದ ಬಂದಿಲ್ಲ ಅಂದರೆ ಅವ್ರಿಗೆ ವರ್ಕ್ ಮಾಡಿಕೊಡಲ್ಲ. ಅದರ ಪರ ಪರವಾಗಿ ನಾವು ಚಿಂತಾಮಣಿ ತಾಲೂಕಿನ ಆರ್ ಟಿ ಒ ಆಫೀಸ್ ಮೇಲೆ ಎಂಟು ದಿನ ಟೈಮ್ ಕೊಟ್ಟಿದ್ದೀವಿ. ಎಂಟು ದಿನ ಟೈಮ್ ಒಳಗಡೆ ಸಿ ಸಿ ಕ್ಯಾಮ್ರಾ ಫಿಟ್ಟಿಂಗ್ ಆಗಬೇಕು. ಅಲ್ಲಿ ಕಚೇರಿಯಲ್ಲಿ ಪೂಜಿತಾ ಎಂ ಮೇಡಮ್ ಅವರಿದ್ದಾರೆ. ಸಮಯಕ್ಕೆ ತಗ್ಗ ಅವ್ರು ಬರೋದಿಲ್ಲ, ಯಾವಾಗಲೂ ಮೊಬೈಲಲ್ಲೇ ಇದು ಮಾಡ್ತಾ ಇರ್ತಾರೆ. ಅದರ ಪರವಾಗಿ ಎಲ್ಲ ಅವ್ರಿಗೂ ಹೇಳಿದ್ದೀವಿ, ತಿಳಿಸಿದ್ದೀವಿ ಈ ಥರ ಮಾಡಬಾರ್ದು ಅಂತ. ಅವ್ರು ಕೇಳಿಲ್ಲ. ಅದರ ಪರವಾಗಿ ಇಲ್ಲಿ ಆಫೀಸಲ್ಲಿ ಬಂದು ಸಾಹೇಬ್ರು ಕೊಡಬೇಕು ಅಂತ ಬಂದವು. ಸಾಹೇಬರು ಇವಾಗ ಚಿಂತಾಮಣಿಯಲ್ಲಿ ಹೋಗಿದ್ದಾರಂತೆ. ಅದಕ್ಕೆ ಇಲ್ಲಿ ರಘು ಸಾರ್ ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಕೊಟ್ಟಿದ್ದೀವಿ. ಇಲ್ಲಿ ದಲಾಲಿ ಅಂದ್ರೆ ಅಂದರೆ ಇವಾಗ ಲೈಸೆನ್ಸ್ಗೆ ಸಾವಿರದ ಇಪ್ಪತ್ತು ರೂಪಾಯಿ ತಗೋಬೇಕು, ಅಲ್ಲಿ ಸಾವಿರದ ಮುನ್ನೂರು ರೂಪಾಯಿ ತಗೊತಾರೆ. ಬಡವರು ಸಾರ್ವಜನಿಕರು ಯಾವುದೋ ಒಂದು ಗಾಡಿ ತಗೊಂಡಿರ್ತಾರೆ, ಡಿ ಎಲ್ ಮಾಡಿಸ್ಕೋಬೇಕು, ಅವ್ರಿಗೆಲ್ಲ ಇದು ಇದಾಗೋದಲ್ಲ. ಯಾಕೆ ಆ ಥರ ಇದು ಮಾಡಬೇಕು?
ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಅಧ್ಯಕ್ಷ ರಾಮ್ ರಾಮಾಂಜನೇಯ ಕೆಆರ್, ಜಿಲ್ಲಾ ಕಾರ್ಯದರ್ಶಿ ನರೇಂದ್ರ, ತಾಲೂಕಾ ಯುವ ಅಧ್ಯಕ್ಷ ಸತೀಶ್, ತಾಲೂಕಾ ಅಧ್ಯಕ್ಷ ಉತ್ತಣ್ಣ, ಉಪಾಧ್ಯಕ್ಷ ನರಸಿಂಹಮೂರ್ತಿ, ಕಾರ್ಯದರ್ಶಿ ಮುತ್ತುರಾಯಪ್ಪ ಸೇರಿದಂತೆ ಇತರರು ಇದ್ದರು.
ಕಂಡಕ್ಟ್ ಮಾಡ್ಬೋದು. ಹಾ, ಮಾಡಿ.